ಸಿರಾ ಪಬ್ಲಿಕ್ ನ್ಯೂಸ್ಗೆ ಸ್ವಾಗತ. ತನ್ನ ನಲವತ್ತೆರಡನೇ ಹುಟ್ಟುಹಬ್ಬಕ್ಕೆ ಒಂದೊಳ್ಳೆ ಅರ್ಥ ನೀಡಿ ಮಾನವೀಯತೆಮೆರೆದ ಅಖಿಲ ಕರ್ನಾಟಕ ಕಾಡುಗೊಲ್ಲರ ಸಂಘದ ಅಧ್ಯಕ್ಷರು ಹಾಗೂ ಕಾಡುಗೊಲ್ಲ ಸಮಾಜದ ಹೋರಾಟಗಾರರು ಮತ್ತು Karnataka Pradesh Congress ಸಮಿತಿ ಒಬಿಸಿ ರಾಜ್ಯ ಉಪಾಧ್ಯಕ್ಷರಾದ ಮಹೇಶ್ ಎಂ ಹಾರೋಗೆರೆ. ಜನ್ಮದಿನದ ಅಂಗವಾಗಿ ಶನಿವಾರ ಶಿರಾ ತಾಲೂಕಿನ ತಾವರೆಕೆರೆ ಶ್ರೀ ಬಂಡಿ ರಂಗನಾಥ ಸ್ವಾಮಿ ಸನ್ನಿಧಾನದಲ್ಲಿ ಹಿರಿಯರು, ಹಿತೈಷಿಗಳು ಹಾಗೂ ಅಪಾರ ಅಭಿಮಾನಿಗಳ ಜೊತೆಗೂಡಿ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಜನ್ಮದಿನದ ಆಚರಣೆ ನೆರವೇರಿಸಿದರು. ಬಳಿಕ ಗಾಣದ ಹುಣಸೆ ಬಳಿ ಇರುವ ಆಶ್ರಯ ನಿರಾಶ್ರಿತರ ವೃದ್ಧ ಮತ್ತು ಅಂಗವಿಕಲರ ಸೇವಾಶ್ರಮಕ್ಕೆ ಭೇಟಿ ನೀಡಿ ಆಶ್ರಮದ ಸಂಸ್ಥಾಪಕರಾದ ಗೀತಮ್ಮರವರ ಜೊತೆ ಅಲ್ಲಿರುವಂತಹ ನೂರಾರು ನಿರಾಶ್ರಿತರ ಯೋಗಕ್ಷೇಮ ವಿಚಾರಿಸಿ, ಆಶ್ರಮಕ್ಕೆ ದವಸ ಧಾನ್ಯಗಳ ಕಿಟ್ ವಿತರಣೆ ಮಾಡಿ, ನಿರಾಶ್ರಿತರ ಜೊತೆಗೂಡಿ ಕೇಕ್ ಕತ್ತರಿಸಿ ಸಿಹಿ ತಿನ್ನಿಸುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ನೆರವೇರಿಸಿಕೊಂಡರು.
Happy birthday to you. Happy birthday to you, Maheshanna. Happy birthday.
ಬಳಿಕ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಮಹೇಶ್ ಎಂ ಹಾರೋಗೆರೆ, ಈ ಆಶ್ರಮದ ಬಗ್ಗೆ ನನಗೆ ಮಾಹಿತಿ ಇರಲಿಲ್ಲ. ಸ್ಥಳೀಯ ಮಾಧ್ಯಮಗಳಾದ ಶಿರಾ ಪಬ್ಲಿಕ್ ನ್ಯೂಸ್, ಪಾನಹಳ್ಳಿ ಬಾಬು, ಪ್ರಜಾಧ್ವನಿ ಡಿಜಿಟಲ್, ಪ್ರಭಾ ನ್ಯೂಸ್ ಮಾಧ್ಯಮಗಳು ಈ ಹಿಂದೆ ವರದಿ ಮಾಡಿದ್ದನ್ನು ನಾನು ತಿಳಿದುಕೊಂಡು ನೋಡಿ ಭಾವುಕರಾಗಿ, ನಾನು ಏನಾದರೂ ನನ್ನ ಕೈಲಾದ ಸಹಾಯ ಮಾಡಲೇಬೇಕು ಎಂಬ ದೃಷ್ಟಿಯಿಂದ ನನ್ನ ಜನ್ಮದಿನವನ್ನು ಇಲ್ಲಿಯೇ ಆಚರಿಸಿ ಭಗವಂತ ನನಗೆ ಕೊಟ್ಟಿರುವುದ ಅಲ್ಪದರಲ್ಲಿ ಸ್ವಲ್ಪವನ್ನು ಇಂದು ಆಶ್ರಮಕ್ಕೆ ನೀಡಿದ್ದೇನೆ. ಇಂತಹ ಸ್ಥಳಗಳನ್ನು ಗುರುತಿಸಿ ಸಮಾಜಕ್ಕೆ ತಿಳಿಸುತ್ತಾ ಒಳ್ಳೆಯ ಕೆಲಸಗಳನ್ನು ಮಾಡುತ್ತಿರುವ ಇಂತಹ ಮಾಧ್ಯಮ ಮಿತ್ರರಿಗೆ ಒಳ್ಳೆಯದಾಗಲಿ ಎಂದರು. ಮುಂದಿನ ದಿನಗಳಲ್ಲಿ ಈ ನಿರಾಶ್ರಿತರ ಆಶ್ರಮಕ್ಕೆ ಅನೇಕ ಸೌಲಭ್ಯಗಳನ್ನು ಒದಗಿಸುವ ಬಗ್ಗೆ ಆಶ್ರಮದ ಸಂಸ್ಥಾಪಕರಾದ ಗೀತಮ್ಮ ಬಳಿ ಚರ್ಚಿಸಿದರು. ನಂತರ ತಾವರೆಕೆರೆ ಸಮೀಪ ಮೊಸರುಕುಂಟೆ ಗ್ರಾಮದ ಶ್ರೀ ಲಕ್ಷ್ಮೀ ದೇವಸ್ಥಾನಕ್ಕೆ ಭೇಟಿ ನೀಡಿ ತಾಯಿಗೆ ವಿಶೇಷ ಪೂಜೆ ಸಲ್ಲಿಸಿ ಅಭಿಮಾನಿಗಳು ಹಮ್ಮಿಕೊಂಡಿದ್ದ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಿಹಿ ತಿನಿಸಿ ಸಂಭ್ರಮಿಸಿದರು.
ಈ ಕಾರ್ಯಕ್ರಮ ಸಂದರ್ಭದಲ್ಲಿ ಎಂ ಟಿ ರಂಗನಾಥ್ ಗೌಡ, ಶಿವಕುಮಾರ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮಧುಸೂದನ್ ತಾವರೆಕೆರೆ ಗ್ರಾಮ ಪಂಚಾಯತಿ ಸದಸ್ಯರು, ರಂಗನಾಥ್, ಶಶಿಕುಮಾರ್ ಮೊಸರುಕುಂಟೆ, ಮಹಾಲಿಂಗಯ್ಯ ಮದ್ದಕ್ನಳ್ಳಿ, ನಾಗರಾಜು ಬಂದ್ಕುಂಟೆ, ಸಂತಪೇಟೆ ಮಣಿ, ಕಲ್ಲುಕೋಟೆ ಲಿಂಗರಾಜು, ಅಜಯ್ ಕುಮಾರ್, ನರಸಿಂಹಮೂರ್ತಿ, ಗಿರೀಶ್, ವಿಶ್ವನಾಥ್, ತಿಮ್ಮರಾಜು, ನಾಗರಾಜು ಕುಂಟನಹಟ್ಟಿ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು ಹಾಗೂ ಪ್ರಮುಖರು, ಅಭಿಮಾನಿಗಳು ಉಪಸ್ಥಿತರಿದ್ದರು.
ಮಹೇಶ್ ಹಾರೋಗೆರೆ, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಹಿಂದುಳಿದ ವರ್ಗಗಳ ವಿಭಾಗ. ಇವತ್ತು ನನ್ನ ಒಂದು ಹುಟ್ಟುಹಬ್ಬದ ದಿನದಂದು ಇವತ್ತು ಆಶ್ರಯ ನಿರಾಶ್ರಿತರ ಈ ಒಂದು ಆಶ್ರಮಕ್ಕೆ ಆಗಮಿಸಿ ಈ ಒಂದು ಇಲ್ಲಿ ವಯೋವೃದ್ಧರಿದ್ದಾರೆ, ಸಾಕಷ್ಟು ಜನ ಅನಾಥ ಮಕ್ಕಳಿದ್ದಾರೆ. ಇವತ್ತು ಇಂಥವ್ರಿಗೆ ನಾವು ಇವತ್ತೊಂದು ಹುಟ್ಟುಹಬ್ಬದ ದಿನದಂದು ಏನಾದರೂ ಒಂದು ಸೇವೆ ಮಾಡಬೇಕು ಅಂತೇಳಿ ಒಂದು ಆಸೆ ಪಟ್ಟು, ಇದು ಇದು ಪ್ರಚಾರಕ್ಕಲ್ಲ, ಇದು ಯಾರೂ ಅನ್ಯತಾ ಭಾವಿಸಬಾರ್ದು. ಏನಪ್ಪ ಅಂತಂದರೆ ಇದು ಈ ರೀತಿಯ ಒಂದು ಕಾರ್ಯಕ್ರಮಗಳು ಹೆಚ್ಚಿನದಾಗಿ ಆಗಬೇಕು. ಯಾಕಪ್ಪ ಅಂತಂದರೆ ಅನೇಕ ಜನಕ್ಕೆ ನಮ್ಗೆ ಇವತ್ತು ಜೀವನ ಜೀವನ ಮಾಡೋದಕ್ಕೆ ನಮಗೆ ಭಗವಂತ ಎಲ್ಲ ರೀತಿಯಲ್ಲೂ ಕೊಟ್ಟಿದ್ದಾನೆ. ನಮ್ಮಲ್ಲಿ ಕೊಟ್ಟಿರೋದ್ರಲ್ಲಿ ಒಂದು ಸ್ವಲ್ಪನಾದ್ರೂ ಇಂತಹ ನಿರಾಶ್ರಿತರಿಗೆ ನಾವು ಕೊಡೋದ್ರ ಮುಖೇನ ನಾವು ಮಾನವೀಯತೆಯನ್ನು ಮೆರಿಬೇಕು. ನಿಜವಾಗಿ ಇದು ಇಂಥ ಅನಾಥಾಶ್ರಮ ಅಮ್ಮ ಗೀತಮ್ಮವ್ರು ನಮಗೆ ಗೊತ್ತೇ ಇರಲಿಲ್ಲ. ಇವತ್ತು ನೀವು ನಮಗೆಲ್ಲ thanks ಹೇಳಬೇಕಾಗಿರೋದು ನಮ್ಮ ಮಾಧ್ಯಮ ಸ್ನೇಹಿತರುಗಳಿಗೆ ಹೇಳಬೇಕು. ಇವತ್ತು ಇವತ್ತು ಇವರು ನಮ್ಮ ಬಾಬಣ್ಣ ಇರ್ಬೋದು, ಇವರ ಒಂದು ಮಾಧ್ಯಮದ ತಂಡ ಏನಿದೆ ಇವತ್ತು, ನವೀನು ಇವರೆಲ್ಲ ಏನಿದ್ದಾರೆ ಇವತ್ತು, ನಮ್ಮ ಅಶೋಕ್ ಅವರು, ಇವರ ತಿಪ್ಪೇಸ್ವಾಮಿ ಅವರು, ಇವರೆಲ್ಲ ಇವತ್ತು ನಮ್ಮ ಗಮನಕ್ಕೆ ನಾನು ಒಂದು ಹುಟ್ಟುಹಬ್ಬದ ಮಾಡ್ಬೇಕಾದ್ರೆ ನಾನು ಹೇಳಿದೆ, ಇಲ್ಲಪ್ಪ ನಾನು ಹುಟ್ಟುಹಬ್ಬನ ಈ ಸರಿ ಏನು ಮಾಡಲ್ಲ, ಸರಳವಾಗಿರಲಿ, ನಾವು ಯಾವುದೇ ಕಾರಣಕ್ಕೂ ಅದ್ದೂರಿ ಆಡಂಬರ ಬೇಡ ಅಂತಂದಾಗ ಹಣ ಆ ಥರ ಬೇಡ, ಈ ಥರ ಒಂದು ವೃದ್ಧಾಶ್ರಮ ಇದೆ. ನಮ್ಮ ಟಿ ಬಿ ಜಯಚಂದ್ರ ಸಾಹೇಬರ ಒಂದು ಹುಟ್ಟುಹಬ್ಬದ ದಿನದಂದು ನಾವು ಇಲ್ಲಿಗೆ ಬಂದಿದ್ವಿ. ನಾವು ಬಂದಿದ್ವಿ ನಿಜವಾಗ್ಲೂ ನಾವು ನೋಡಿ ಭಾಳನೇ ಒಂಥರ ನಾವು ಸಹ ಮುಂದೆ ಬರ್ತಕ್ಕಂಥ ದಿನದಲ್ಲಿ ಏನಾದರೂ ಒಂದು ಮಾಡಬೇಕು ಅನ್ನೋ ಒಂದು ಒಂದು ಆಶಯ ಇತ್ತು. ಇಷ್ಟೇ ಅಲ್ಲಮ್ಮ, ಭಗವಂತ ಇನ್ನೂ ಹೆಚ್ಚಿನದಾಗಿ ಶಕ್ತಿ ಕೊಟ್ಟರೆ ಖಂಡಿತ ನಿಮ್ಮ ಜೊತೆಲಿ ನಾವು ಇರ್ತೇವೆ.
Thanks ಅಣ್ಣ.
ಗೀತಮ್ಮವರೇ, ನಾವು ನಿಮಗೆ thanks ಹೇಳ್ತೀವಿ. ಯಾಕಪ್ಪ ಅಂತಂದರೆ ಇವತ್ತು ಇಷ್ಟೊಂದು ಜನ ನಿರಾಶ್ರಿತರಿಗೆ, ಇವತ್ತು ವಯೋವೃದ್ಧರಿಗೆ ಇವತ್ತು ನೀವು ಇವತ್ತು ಒಂದು ಅನ್ನ ಕೊಡೋವಂಥ ಒಂದು ಇದೆಯಲ್ಲ. ಈಗ ನಾವು ಅಷ್ಟೇ ಮನೆಗಳಿಗೆ ಯಾರಾದರೂ ಬಂದರೆ, ಹತ್ತು ಜನ ಏಕಾಏಕಿ ಬಂದರೆ ದಿಢೀರ್ನೆ ನಾವು ಯೋಚನೆ ಮಾಡೋವಂಥ ಒಂದು ಸಂದರ್ಭ ಇರ್ತದೆ, ಏನು ಮಾಡಬೇಕು ಏನು ಬಿಡಬೇಕು ಅಂತ. ಆದರೆ ದಿನನಿತ್ಯ ಇಷ್ಟೊಂದು ಜನಗಳಿಗೆ ನೀವು ಒಂದು ಊಟವನ್ನು ಹಾಕಿ ಇವತ್ತು ಅವರ ಒಂದು ಹಸಿವನ್ನು ನೀಗಿಸ್ತಾ ಇದ್ದೀರಾ. ನಿಜವಾಗಿಯೂ ಅಮ್ಮ, ನಾವು ನಿಮಗೆ ನಾವು ಕೈ ಮುಗಿತೇವೆ. ತಾಯಿ ನಿಮಗೆ ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಇಂಥ ಇನ್ನೂ ಅನೇಕ ಜನರ ಒಂದು ಅವರ ನೊಂದ ಜೀವಗಳಿಗೆ, ಇವತ್ತು ನೊಂದ ಜೀವಗಳಿಗೆ ನೀವು ಇವತ್ತು ಇನ್ನೂ ಒಂದು ಶಕ್ತಿಯನ್ನು ಕೊಟ್ಟು ಅವ್ರಿಗೆ ಹಸಿವನ್ನು ನೀಗಿಸಿ ಆ ಪರಮಾತ್ಮ ನಿಮ್ಗೆ ಒಳ್ಳೇದು ಮಾಡಲಿ.
Thanks ಅಪ್ಪಾಜಿ.
ಮತ್ತು ನಮ್ಮ ಟಿ ಬಿ ಜಯಚಂದ್ರ ಸಾಹೇಬ್ರು ಅಷ್ಟೇ, ಅವತ್ತು ಅವ್ರ ಹುಟ್ಟುಹಬ್ಬಕ್ಕೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರುಗಳಿಗೆಲ್ಲನೂ ಸಹ ಒಂದು ಕರೆ ಕೊಟ್ಟರು. ಅವತ್ತು ನಿಜವಾಗ್ಲೂ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲರೂ ಇನ್ನೂ ಸಹ ಹೆಚ್ಚಿನದಾಗೆ ನಮ್ಮ ಜಯಚಂದ್ರ ಸಾಹೇಬ್ರು ಅವತ್ತೇ ನಿಮಗೆ ಮಾತು ಕೊಟ್ಟಿದ್ದಾರೆ, ಒಂದು ಜಾಗವನ್ನು ಕೊಡ್ತೀವಿ ಅಂತೇಳಿ. ನಮ್ಮ ಶಿವಕುಮಾರ್ ಅಣ್ಣವರಿದ್ದಾರೆ, ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅವರೂ ನಾವು ಎಲ್ಲ ಸೇರಿರ್ತೀರಿ. ಮತ್ತೊಮ್ಮೆ ನಾನು ಅವ್ರ ಸಾಹೇಬ್ರಿಗೆ ನಿಮಗೆ ಜ್ಞಾಪಿಸುವಂಥ ಕೆಲಸವನ್ನು ಮಾಡಿ ನಿಮ್ಮ ಈ ಒಂದು ನಿರಾಶ್ರಿತರ ಇವತ್ತು ಈ ಒಂದು ಆಶ್ರಮಕ್ಕೆ ಖಂಡಿತವಾಗಿಯೂ ನಮ್ಮ ನಾಯಕರಾದಂಥ ಟಿ ಬಿ ಜಯಚಂದ್ರ ಸಾಹೇಬರು ಅವರ ಕೈಲಾದ ಕೊಡುಗೆಯನ್ನು ಕೊಡ್ತಾರೆ, ಅದರಲ್ಲಿ ಯಾವುದೇ ಅನುಮಾನ ಬೇಡ ನಿಮಗೆ. ಮುಂದಿನ ದಿನಗಳಲ್ಲಿ ನಾವು ಮತ್ತೊಮ್ಮೆ ಅವ್ರನ್ನ ಕರೆ ತರುವಂಥ ಒಂದು ಕೆಲಸ ಮಾಡ್ತೀವಿ. ಇವತ್ತು ನನ್ನ ಒಂದು ಹುಟ್ಟುಹಬ್ಬದ ದಿನದಂದು ಇವತ್ತು ನನ್ನ ಕೈಲಾದ ಒಂದು ಸಣ್ಣ, ಯಾಕಪ್ಪ ಅಂತಂದರೆ ನೀವು ನೋಡಿದ್ರೆ ಅಷ್ಟು ಈಗ ನಮ್ಮ ಕೈಲಾದದ್ದು ಹನಿ ಹನಿ ಗುಡಿದ್ರೆ ಹಳ್ಳ ಅಂತ ಹೇಳ್ತಾರೆ. ನನ್ನ ಕೈಲಾದ ಒಂದು ನಮ್ಮ ಅಣ್ಣ ಶಿವಣ್ಣವರು ಅವರು ಸಹ ಒಂದು ಹೇಳಿದ್ರು, ಈ ಥರ ಒಂದು ಆಶ್ರಮ ಇದೆಯಪ್ಪ ಬಾ ಅಲ್ಲಿಗೆ ಹೋಗೋಣ, ಇವತ್ತು ನೀನು ಹುಟ್ಟಿದ ಹಬ್ಬದ ದಿನ ಒಂದು ಮಾಡೋಣ ಅಂತೇಳಿ ಅವರು ಸಹ ನನಗೆ ಇವತ್ತು ಹೇಳಿದಂಥ ಸಂದರ್ಭದಲ್ಲಿ ಹೌದು, ಇದೊಂದು ಪುಣ್ಯದ ಕೆಲಸ. ದಯಮಾಡಿ ನಾನು ಇದರಲ್ಲಿ ಹೇಳೋದಿಷ್ಟೇ, ತಾಯಿ ಇಲ್ಲಿ ಅಮ್ಮ ಯಾವುದೋ ಪ್ರಚಾರ ಆಗಲಿ ಇನ್ನೊಂದಾಗಲಿ ಯಾವುದು ಬೇಡ. ಯಾಕಪ್ಪ ಅಂತಂದ್ರೆ ಇಲ್ಲಿ ಒಂದು ಮಾನವೀಯತೆ ಭಾಳ ಮುಖ್ಯ. ನಾವು ಪ್ರಪ್ರಥಮವಾಗಿ ನಾವು ಮನುಷ್ಯರು ಅನ್ನೋದನ್ನು ನಾವೆಲ್ಲರೂ ಮನಗಾಣಬೇಕಾಗಿದೆ. ನಾವು ಹೇಳೋದು ನನ್ನ ಎಲ್ಲ ಸ್ನೇಹಿತರು, ಇದು ಏನು ನೀವು ನೋಡ್ತೀರಾ, ದಯಮಾಡಿ ನಿಮ್ಮೆಲ್ಲರ ಒಂದು ಹುಟ್ಟುಹಬ್ಬ ಇರ್ಬೋದು, ನಿಮ್ಮ ಮನೆಗಳಲ್ಲಿ ಏನಾದ್ರು ಒಂದು ಶುಭ ಕಾರ್ಯ ಆದಂಥ ಸಂದರ್ಭದಲ್ಲಿ ದಯಮಾಡಿ ಇಂಥವ್ರಿಗೆ ಬಂದು ನಾವು ಕೈಲಾದ ಮಟ್ಟಕ್ಕೆ ನಾವು ಒಂದು ಸಹಾಯವನ್ನು ಮಾಡೋಣ. ಮಾ ಯಾಕಪ್ಪ ಅಂತಂದರೆ ಇವತ್ತು ಈ ಜನ್ಮದಲ್ಲಿ ನಾವು ಮನ್ ಮನುಷ್ಯ ಒಬ್ಬ ಮನುಷ್ಯ ಸತ್ತ ಮೇಲೆ ಮತ್ತೆ ಹುಟ್ಟೋದಿಲ್ಲ, ಕೇಳೂ ಇಲ್ಲ. ಸೊ ಹಾಗಾಗಿ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಇದೆಲ್ಲ ಒಂದು ಪುಣ್ಯದ ಕೆಲಸ. ಭಗವಂತ ನಮ್ಗೆ ಇವತ್ತಿಂಥ ಒಂದು ಅವಕಾಶ ಕೊಟ್ಟಿದ್ದಾನೆ. ನಿಜವಾಗಿ ನಾನು ಭಗವಂತನಲ್ಲಿ ನಾನು ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತೇನೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ನಮ್ಮ ಸ್ನೇಹಿತರಿರ್ಬೋದು, ನಮ್ಮ ಅಣ್ಣಂದಿರು ಇನ್ನೂ ಯಾರ್ಯಾರು ಇದ್ದಾರೆ, ನಮ್ಮ ನಾಯಕರುಗಳು, ಲೀಡರ್ಸು, ಅವರೆಲ್ಲರೂ ಸಹ ನಾವು ನಮ್ಮ ಕೈಲಾದ ಒಂದು ಸೇವೆಯನ್ನು ನಿಮ್ಮ ಈ ಒಂದು ನಿರಾಶ್ರಿತರ ಆಶ್ರಮಕ್ಕೆ ಇನ್ನೂ ನಾವು ಹೆಚ್ಚಿನದಾಗಿ ಮಾಡ್ತೀವಿ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಮ್ಮ. ನೋಡಿ, ಸೆಪ್ಟೆಂಬರ್ ಹದಿನಾಲ್ಕು ಒಂಬತ್ತು ಸೆಪ್ಟೆಂಬರ್ ಹದಿನಾಲ್ಕು ಎರಡು ಸಾವಿರದ ಹತ್ತನೇ ಇಸ್ವಿಲಿ ಪ್ರಪ್ರಥಮವಾಗಿ ಮೀಸಲಾತಿ ಹೋರಾಟ ನಡೆದದ್ದು ಸಿರಾದಲ್ಲಿ, ಅದು ನಮ್ಮ ಜಯಚಂದ್ರ ಸಾಹೇಬರ ಒಂದು ಸಾರಥ್ಯದಲ್ಲಿ. ಇವತ್ತು ಅಲ್ಲದೆ ಶುರುವಾದ್ಮೇಲೆ ನೆಕ್ಸ್ಟ್ ಗುಬ್ಬಿಲಿ ಹೋರಾಟ ಮಾಡಿದ್ವಿ, ಟೌನಲ್ಲಿ ಹೋರಾಟ ಮಾಡಿದ್ವಿ. ಎಲ್ಲಾ ಸಂದರ್ಭದಲ್ಲೂ ಇವತ್ತು ಸಿರಾ ಶಾಸಕ ಶಾಸಕರಾಗಿದ್ದಂತ ಅಂದು ಶಾಸಕರಾಗಿದ್ದಂತ ಟಿ ಬಿ ಜಯಚಂದ್ರ ಸಾಹೇಬರು ಇವತ್ತು ಸಾಕಷ್ಟು ಇವತ್ತು ಕಾಡುಗೊಲ್ಲರ ಜಾತಿ ಇವತ್ತು ಬಹುಶಃ ಕಾಡುಗೊಲ್ಲರ ನಿಗಮ ಆಗೋದಕ್ಕೆ ಕಾರಣ ಇವತ್ತು ಬಂಡಿ ರಂಗನಾಥ ಸ್ವಾಮಿ ಸನ್ನಿಧಿಯಲ್ಲಿ ನಾನು ಹೇಳ್ತೀನಿ, ಇವತ್ತು ಇವತ್ತು ಕಾಡುಗೊಲ್ಲರ ನಿಗಮ ಇರ್ಬೋದು, ಕಾಡುಗೊಲ್ಲರನ್ನ ಇವತ್ತು ಜಾತಿ ಪಟ್ಟಿಗೆ ಸೇರಿಸುವಂತ ವಿಚಾರದಲ್ಲಿ ಇರ್ಬೋದು, ಇವತ್ತು ಜಯಚಂದ್ರ ಸಾಹೇಬರು ಕಾನೂನು ಮಂತ್ರಿಯಾಗಿ ಇವತ್ತು ಅವ್ರು ಸೇರಿಸ್ತಾರೆ. ಎಲ್ಲಾ ಹಂತದಲ್ಲೂ ಅವರು ತೋರಿಸಿದಂತ ಒಂದು ಮಾರ್ಗದರ್ಶನದಲ್ಲಿ ನಾನು ಹಗಲಿರುಳು ಕೆಲಸ ಮಾಡಿದ್ದೀನಿ. ಇವತ್ತು ಕಾಡುಗೊಲ್ಲರ ಪರವಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿದ್ದೀನಿ. ಇವತ್ತು ಕಾಡುಗೊಲ್ಲರ ಸ್ಥಿತಿಗತಿಗಳ ಬಗ್ಗೆ ನನಗೆ ಸಾಕಷ್ಟು ಅರಿವಿದೆ. ಇವತ್ತು ನಮ್ಮಲ್ಲಿ ಇವತ್ತು ಅತ್ಯಂತ ತಳ ಸಮುದಾಯವಾಗಿದ್ದು ಇವತ್ತು ನಾವು ಒಂದು ರಾಮ ಸಾಮಾಜಿಕವಾಗಿ, ರಾಜಕೀಯ ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಎಲ್ಲಾ ಹಂತದಲ್ಲೂ ಹಿಂದುಳಿದಿರ್ತಕ್ಕಂಥ ಕಾಡುಗೊಲ್ಲ ಸಮುದಾಯ. ಆಮೇಲೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳು ಕಳೆದ್ರೂ ಸಹ ಯಾವ್ದಾದ್ರು ಇವತ್ತು ಸಮಾಜ ಇವತ್ತು ಮೀಸಲಾತಿಯಿಂದ ವಂಚಿತರಾಗಿದೆ ಅಂತ ಹೇಳಿದ್ರೆ ಅದು ಕಾಡುಗೊಲ್ಲ. ಯಾಕಪ್ಪ ಅಂತ ನಾವು ಪ್ರತ್ಯೇಕ ಹಟ್ಟಿಗಳಲ್ಲಿ ವಾಸ ಮಾಡ್ತೀವಿ. ನಾವು ಪೂಜೆ ಮಾಡ್ತಕ್ಕಂಥ ದೇವರುಗಳ ಭವಿಷ್ಯ ಪ್ರಪಂಚದಲ್ಲಿ ಎಷ್ಟೋ ಜನಕ್ಕೆ ಅದು ಅರಿವೇ ಇರಲ್ಲ. ಇವತ್ತು ಖ್ಯಾತೆ ದೇವರು ಅಂತ ಇರ್ಬೋದು, ಜುಂಜಪ್ಪ ಇರ್ಬೋದು, ಕಾಟಿಮಲಿಂಗ ಅಂತ ಇರ್ಬೋದು, ಈ ತರಹ ದೇವರುಗಳನ್ನ ನಾವು ಪೂಜೆ ಮಾಡ್ತೀವಿ. ಮತ್ತು ನಮ್ಮಲ್ಲಿ ಒಂದು ಈ ಸನ್ನಿಧಿಯಲ್ಲಿ ನಾನು ಹೇಳೋದಾದ್ರೆ, ಒಂದು ತಾಯಿ ಒಂದು ಮಗುಗೆ ಜನ್ಮ ಕೊಟ್ಟಂತಹ ಸಂದರ್ಭದಲ್ಲಿ ಅವಳನ್ನ ಎರಡೂವರೆ ತಿಂಗಳಿಂದ ಮೂರು ತಿಂಗಳ ಕಾಲ ಅವ್ರನ್ನ ಆಚೆ ಇಡುವಂತ ಒಂದು ಸಂಪ್ರದಾಯ. ಅವ್ರನ್ನ ನಾವು ಯಾರು ಮುಟ್ಕೊಳ್ಳೋದಿಲ್ಲ. ನಮ್ಮಲ್ಲಿ ಒಂದು ಜನಿಗೆ ಕುರಿ ಅಂತ ಇರ್ತದೆ. ಆ ಕುರಿಯಲ್ಲಿ ಹಾಲು ಕರೆದು, ಆ ಕುರಿಯಿಂದ ಹಾಲು ಕರೆದು ಆ ಮಗು ಬಾಯಿಗೆ ಹಾಕಿದ ನಂತರನೇ ಆ ಮಗುವನ್ನ ಮುಟ್ಕೊಳ್ಳುವಂತ ಒಂದು ಇಂತಹ ಒಂದು ಕಟ್ಟುಪಾಡುಗಳಲ್ಲಿ ನಾವಿದ್ದೀವಿ. ಇವತ್ತು ನಮಗೆ ಸಹ ಇವತ್ತು ನೂರಕ್ಕೆ ಎಂಬತ್ತು ಭಾಗ ಗೊಲ್ಲರಹಟ್ಟಿಗಳಲ್ಲಿ ಇವತ್ತಿಗೆ ರಸ್ತೆ ಇಲ್ಲ. ಸೊ ಆದುದ್ರಿಂದ ನನಗೆ ಇವತ್ತು ಕಾಡುಗೊಲ್ಲರ ಒಂದು ಸಮಸ್ಯೆಗಳ ಬಗ್ಗೆ ಇರ್ಬೋದು. ಈಗ ನಮ್ಮವರು ಕುರಿಗಳು ಇವತ್ತು ವಲಸೆ ಹೋಗ್ತಾರೆ. ವಲಸೆ ಹೋದಂತಹ ಸಂದರ್ಭದಲ್ಲಿ ಇವತ್ತು K R Nagar, K R Pete, Bettadapura ಇಂತಹ ಪ್ರದೇಶ, ಆಮೇಲೆ ಹುಣಸೂರು, ಆನೆಕಾಡು ಇಂತಹ ಪ್ರದೇಶಗಳಲ್ಲಿ ಅವರು ಜೀವನವನ್ನು ಮಾಡ್ತಾರೆ. ಅವ್ರ ಜೀವನ ಮಾಡೋದು ಹೇಗೆ ಅಂತಂದ್ರೆ, ನಮ್ಮ ಕಾಡುಗೊಲ್ಲರು ಅತ್ಯಂತ ಇವತ್ತು ಇವತ್ತು ಒಂದು ಇವತ್ತು ಗಿಡ ಮರಗಳು, ಪ್ರಾಣಿ ಪಕ್ಷಿಗಳ ಜೊತೆ ನಮ್ಮ ಒಂದು ಜೀವನ, ನಮ್ಮ ಒಂದು ಬದುಕಿರೋದು. ಸೊ ಆದುದರಿಂದ ಇವತ್ತು ತುಂಬಾ ಕಷ್ಟಕರವಾಗಿರುವಂತ ಒಂದು ಕಾಡುಗೊಲ್ಲ ಒಂದು ಸಂಘಟನೆ ಇವತ್ತು ಸಮಾಜ ಇವತ್ತು ಅದಕ್ಕೆ ಶ್ರೇಯೋಭಿವೃದ್ಧಿಗೆ ದುಡಿಯೋದಕ್ಕೆ ನಾನು ಸದಾ ಸಿದ್ಧನಿದ್ದೇನೆ. ಕಳೆದ ಇಲ್ಲಿಗೆ ಹದಿನೈದು ವರ್ಷಗಳಿಂದನೂ ಸಹ ನಿರಂತರವಾಗಿ ಇಡೀ ರಾಜ್ಯಾದ್ಯಂತ ಕುಲಶಾಸ್ತ್ರ ಅಧ್ಯಯನ ವರದಿ ಆದಾಗಲೂ ಅಷ್ಟೇ, ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಮುಖ್ಯಮಂತ್ರಿಯಾಗಿ ಅವರು ನಮ್ಮ ಒಂದು ವರದಿಯನ್ನು ದೆಹಲಿಗೆ ಕಳಿಸ್ಕೊಟ್ರು. ಇಲ್ಲಿಗೆ ಕಳಿಸ್ಕೊಟ್ಟು ಇಲ್ಲಿಗೆ ಎಂಟು ವರ್ಷ ಆಗಿದೆ. ಇಲ್ಲಿಯ ತನಕ ಕೇಂದ್ರ ಸರ್ಕಾರ ಸರ್ಕಾರದಿಂದ ಯಾವುದೇ ರೀತಿಯಾದಂತಹ ಒಂದು ನಮಗೆ ಅನುಕೂಲ ಆಗಿಲ್ಲ. ಸೊ ಆದ್ರಿಂದ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇವತ್ತು ನಾನು ಪಕ್ಷಾತೀತವಾಗಿ ಮಾತಾಡೋದಾದ್ರೆ, ಇವತ್ತು ದೇವೇಗೌಡರು ಸಹ ಆಶ್ವಾಸನೆ ಕೊಟ್ಟಿದ್ದಾರೆ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕಾಡುಗೊಲ್ಲರನ್ನ ನಾವು ಮೀಸಲಾತಿ ಕೊಡಿಸೋ ನಿಟ್ಟಿನಲ್ಲಿ, ಎಸ್ಸಿಗೆ ಸೇರಿಸುವಂತ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲ ಒಂದ್ ಕಡೆ ನಾನು ಈ ದೇವಸ್ಥಾನದಲ್ಲಿ ಒಂದು ನಮ್ಮ ಸಮುದಾಯಕ್ಕೆ ಯಾರು ಒಳ್ಳೇದು ಮಾಡ್ತಾರೋ ಅವ್ರನ್ನ ನಾವು ಶ್ಲಾ ಒಂದು ಶ್ಲಾಘಿಸ್ಬೇಕಾಗ್ತದೆ. ಮತ್ತು ನಮ್ಮ ಒಂದು ಈ ಒಂದು ಕಾಡುಗೊಲ್ಲರಿಗೆ ಇವತ್ತು ಯಾರ್ಯಾರು ಇವತ್ತು ಇವತ್ತು ಅವರು ಶ್ರಮಿಸ್ತಾರೋ ನಮ್ಮ ಸಮಾಜದ ಪರವಾಗಿ, ಅವ್ರ ಪರವಾಗಿ ನಾವಿರ್ತೇವೆ. ಇವತ್ತು ಎಚ್ ಆಂಜನೇಯ ಅವರು ಇರ್ಬೋದು, ಟಿ ಬಿ ಜಯಚಂದ್ರ ಅವರು ಇರ್ಬೋದು, ಇವತ್ತು eighty six X and eighty six Y ಕಾಡುಗೊಲ್ಲ ಮತ್ತು ಹಟ್ಟಿಗೊಲ್ಲ ನಮ್ಮನ್ನ ಸೇರಿಸಿ ಇವತ್ತು ಆದೇಶವನ್ನು ಮಾಡಿದ್ದಾರೆ. ಇವತ್ತು ಕಾಡುಗೊಲ್ಲರನ್ನ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಗುರುತಿಸಿರೋದೇ ಇವರು.
ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಹಾಗೂ ಹಿಂದುಳಿದ ವರ್ಗಗಳ ರಾಜ್ಯ ಉಪಾಧ್ಯಕ್ಷರಾದ ಮಹೇಶ್ ಹಾರೋಗೆರೆ ಅವರಿಗೆ ನಲವತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಈ ಶುಭ ಸಂದರ್ಭದಲ್ಲಿ ನಮ್ಮ ಬಂಡಿ ರಂಗನಾಥ ಸ್ವಾಮಿ ಆಶೀರ್ವಾದ ಪಡೆಯಕ್ಕೆ ಬಂದಿದ್ದಾರೆ. ಅವ್ರ ದೇವರು ಅವರಿಗೆ ಹೆಚ್ಚಿನದಾಗಿ ಆಯುರೋಗ್ಯ, ಆಯುರ ಆರೋಗ್ಯ, ಐಶ್ವರ್ಯ, ಅಧಿಕಾರ, ಸಂಪತ್ತು ಎಲ್ಲ ಕೊಟ್ಟು ಕಾಪಾಡಲಿ. ಜನಗಳು ಪ್ರೀತಿ ವಿಶ್ವಾಸ ವಿಶ್ವಾಸ ಗಳಿಸ್ಕೊಂಡು ಹಿಂಗೆ ಇದ್ದಾರೆ. ಆ ಜನಗಳ ಪ್ರೀತಿ ವಿಶ್ವಾಸ ಮುಂದಿನ ದಿನ ಹೆಚ್ಚಿನದಾಗಿ ಆಶೀರ್ವಾದ ಆಗಿ ಪರಿವರ್ತನೆ ಆಗಿ ರಾಜ್ಯ ಮಟ್ಟದಲ್ಲಿ ಒಳ್ಳೆ ಸ್ಥಾನ ಸಿಗಲಿ ಅಂತೇಳಿ ಹಾರೈಸ್ತೀನಿ. Best of luck.
Harogere Mahesh ಅವರು ಹೆಸರಿಗೆ ಹಾರೋಗೆರೆ ಇರ್ಬೋದು, ಆದರೆ ಹುಟ್ಟಿ ಬೆಳೆದಿದ್ದೆಲ್ಲ ಮೊಸರುಗುಂಟೆ ತಾವರೆಕೆರೆ ಎಲ್ಲ. ಅಲ್ಲಿ ಆರೋಗೆರೆಯಲ್ಲೂ ಇಷ್ಟು ಅಭಿಮಾನಿಗಳಿದ್ದಾರೆ ಇಲ್ವೋ ಗೊತ್ತಿಲ್ಲ ಅವ್ರಿಗೆ. ಅಲ್ಲಿ ಅವನ್ನ ನಾವು ಕಣ್ಮುಂದೆ ಬೆಳೆದಿದ್ದ ಹುಡುಗ ಇವತ್ತು ರಾಜ್ಯ ಮಟ್ಟದಲ್ಲಿ ಹೆಸರು ತಾಡಿದ್ದಾರೆ. ಅವ್ರಿಗೆ ನಲವತ್ತೆರಡನೇ ವರ್ಷದ ಹುಟ್ಟದ ಹುಟ್ಟು ಹಬ್ಬದ ಶುಭಾಶಯಗಳನ್ನ ಅರ್ಪಿಸ್ತಾ ಅವರು ರಾಜಕೀಯದಲ್ಲಿ ಇನ್ನೂ ಉತ್ತುಂಗ ಸ್ಥಿತಿಗೆ ಹೋಗಲಿ, ನಮ್ಮ ಕಣ್ಣು ಕಣ್ಮುಂದೆನೇ ಒಳ್ಳೆ ಸ್ಥಾನದಲ್ಲಿ ಕಾಣಬೇಕು ಎಂಬುದೇ ನಮ್ಮ ಆಸೆ. ಇದು ಬಂಡಿ ರಂಗನಾಥ ಸ್ವಾಮಿ ಈಡೇರಿಸ್ತಾನೆ ಅಂತ ನಾನು ಧೈರ್ಯವಾಗಿ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಮಧುಸೂದನ್ ಯಾದವ್, ಗ್ರಾಮ ಪಂಚಾಯತ್ ಸದಸ್ಯರು, ತಾವರೆಕೆರೆ. ಹಾರೋಗೆರೆ ಮಹೇಶ್ ಅಣ್ಣವ್ರಿಗೆ ನಲವತ್ತೆರಡನೇ ಹುಟ್ಟುಹಬ್ಬದ ಶುಭಾಶಯಗಳು. ಕೆ ಪಿ ಸಿ ಸಿ ರಾಜ್ಯ ಹಿಂದುಳಿದ ವರ್ಗದ ಉಪಾಧ್ಯಕ್ಷರಾಗಿದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ, ರಾಜ್ಯ ಮಟ್ಟದಲ್ಲಿ ಬೆಳೀಲಿ. ಮತ್ತು ಕಾಡುಗೊಲ್ಲ ನಿಗಮ ಮಂಡಳಿಗೆ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ. ಅವ್ರಿಗೆ ಶುಭವನ್ನು ಹಾರೈಸ್ತೀನಿ.
ಇಲ್ಲ, ಶಾಲಾಕಪ್ಪ ಫಸ್ಟ್. ಕಾಡುಗೊಲ್ಲ ಜನಾಂಗಕ್ಕೆ ಅಧ್ಯಕ್ಷರಾಗಲಿ ಅಂತ ಹೇಳ್ಬಿಟ್ಟು ನನ್ನ ಮೊದಲನೇ, ನಾನು ಆಲ್ರೆಡಿ ವಿಶ್ ಮಾಡಿದ್ದೀನಿ ಬೆಳಿಗ್ಗೆನೆ. ಇದೇ ತರಹ ನಮ್ಮೆಲ್ಲಾ ಸಮಾಜನ ಕೊಂಡೊಯ್ಕೊಂಡು ಹೋಗ್ಲಿ, ಕೊಟ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಅಣ್ಣೆ ಕೊಟ್ಟು
ನಮಗೂ ಸಹಕಾರ ಕೊಟ್ಕೊಂಡು
ನಮ್ಮ ಸಾಹೇಬ್ರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ.
ಇರ್ಲಿ, ಸಾಹೇಬ್ರ ಸಹ ಆಶೀರ್ವಾದ ನಿಮ್ಗೆ ಇರುತ್ತೆ.
ಇದಣ ಇದ ನೀನೆಲ್ಲ ಮಾಡೋದಲ್ಲ.
Happy birthday to you. Happy birthday to you.
Cut ಮಾಡಿ, ಕಟ್ ಮಾಡ್ರಿ ಕೇಕ್.
ನೆರವೇರ್ಲಿ, ನಮ್ಮೆಲ್ಲರ ಆಸೆ ಇದೇನೆ. ನನ್ನ ಆಸೆ ಏನ್ ಗೊತ್ತಾ?
ಅಣ್ಣ, ಬಡವ್ರ ಬಗ್ಗರಿಗೆ, ಅಸಹಾಯಕರಿಗೆ ಸಹಾಯ ಮಾಡ್ಕೊಂಡು ನಿನ್ ಕೈಲಾದ್ ಮಾಡ.
ಖಂಡಿತ ಹೋರಾಟದಿಂದ ಮುಂದೆ ಬಂದಿದ್ದಾರೆ, ಹೋರಾಟದಿಂದ ಮುಂದೆ ಬಂದಿದ್ದಾರೆ. ಇವರ ಬೆಳವಣಿಗೆ ಹಿಂಗೆ ಇರಲಿ, ಇದೇ ತರಹದ ನಮ್ದು ಸಣ್ಣ ಪುಟ್ಟ ಎಲ್ಲ ಜಾತಿ ಜನಾಂಗನ ಎಲ್ಲ ಜೊತೆಗೆ ಇಟ್ಕೊಂಡು ಮುಂದೆ ಹೋಗ್ಲಿ ಅಂತ ನಾನು ಕೇಳ್ಕೊಂತೀನಿ. ನಾವಂತೂ ಯಾವತ್ತು ಶತಸಿದ್ಧ ಇವ್ರ ಜೊತೆಗೆ ನಾವು ಇದ್ದೇ ಇರ್ತೀವಿ. ಬಟ್ ಇವ್ರಿಗೆ ಅಧಿಕಾರ ಸಿಗೋವರೆಗೂ ನಾವಂತೂ ಜೊತೆಗಿರ್ತೀವಿ.
ಅಣ್ಣ ಖಂಡಿತ ಅಣ್ಣ, ಒಳ್ಳೆ ಮಾತು ಹೇಳಿರಿ, ಒಳ್ಳೆ ಮಾತು.
ಇದು ನನ್ ನಂದಿದು.
ನನ್ನ ಕೊನೆ ಉಸಿರಿರೋವರೆಗೂ ಈ ಮಾತನ್ನ ನಾನು ಯಾವತ್ತೂ ಇದು ಮಾಡ್ತೀನಿ.
ಹಾ,
ಯಾಕೆ ರಗಣೆ, ಯಾಕೆ
ಯಾಕಣ್ಣ
ಏ ಇಲ್ಲ, ಹ್ಯಾಪಿ ಬರ್ಡೇ.
ಕಟ್ಕೊಂತೀಯ?
ನಮ್ಗಿಂತ ಒಬ್ರು ನಾಯಕ ಸಿಕ್ಕಿದ್ದು ನಮ್ಮ ಶಿರಾ ತಾಲೂಕಿನ ಕಾಡುಗೊಲ್ಲ ಜನಾಂಗಕ್ಕೆ ತುಂಬಾ ಹೆಮ್ಮೆ ಇದೆ ನಮಗೆ.
ಸರಿಯಾಗಿತ್ತು.
ಎಸ್ಪೆಷಲಿ ಏನ್ ಹೇಳೋದಂದ್ರೆ, ಕಾಡುಗೊಲ್ಲ ಜನಾಂಗಕ್ಕೆ ಇಂಥ ನಾಯಕನು ಕೊಟ್ಟಿದ್ದಕ್ಕೆ ನಾವ್ ಯಾವತ್ತು ಕಾಡುಗೊಲ್ಲ ಜನಾಂಗಕ್ಕೆ ಚಿರಋಣಿಯಾಗಿರ್ತೀವಿ.
ನನ್ನ ಆತ್ಮೀಯ ಗೆಳೆಯರಿಗೆ
ಇದೇ ಅಲ್ಲ ಬ್ರದರ್, ನಾವ್ ಯಾವತ್ತೂ ನಿಮ್ ಜೊತೆಗಿರ್ತೀವಿ, ನೀವು ನಮ್ ಜೊತೆಗಿರ್ಬೇಕು.
ಬಮ್ಮಣಿ,
ಅಧಿಕಾರ ಯಾರ
ನಮ್ಮ ಕೊನೆ ನಮ್ಮ ಕೊನೆ ಉಸಿರಿರೋರ ಜೊತೆಲಿರ್ತೀವಿ, ಅದನ್ನ ಯಾರು ಬದಲಾಯಿಸಕ್ಕಾಗಲ್ಲ.
ಖಂಡಿತ.
ಇಲ್ಲಿವರೆಗೂ ನಾನು ಯಾವತ್ತೂ ಯಾರ ಮುಂದೆನೂ ಒಂದು ಸತ್ಯ ಹೇಳಿರ್ಲಿಲ್ಲ. ಇವತ್ತು ನಾನೇನಾದ್ರೂ ಜಯಚಂದ್ರ ಅವ್ರ ಕಾರಲ್ಲಿ ಕುತ್ಕೊಂಡು ಓಡಾಡ್ತಿದ್ದೀನಿ, ಅವ್ರ ಮನೇಲಿದ್ದೀನಿ, ಅವ್ರಿಗೆ ಆಪ್ತ ಸಹಾಯಕನಾಗಿದ್ದೀನಿ ಅಂದ್ರೆ ಆ ಕಾರಲ್ಲಿ ಕೂರಿಸಿದ ಮೊದಲನೇ ವ್ಯಕ್ತಿನೇ ನನ್ನ ಮಹೇಶ್ ಅಣ್ಣ.
ಅದನ್ನ ನಾನು ಸಾಯೋವರೆಗೂ ನಾನು ಸಾಯೋವರೆಗೂ ಮರೆಯಲ್ಲ. ಮಹೇಶ್ ಅಣ್ಣಂಗೆ ಒಳ್ಳೆ ಅಧಿಕಾರ ಸಿಗಲಿ, ಮಹೇಶ್ ಅಣ್ಣ ಇನ್ನೂ ಹೆಚ್ಚು ಬಡವರ ಸೇವೆ ಮಾಡಲಿ, ನನ್ನಂಥ ಒಬ್ಬ ಸಾಮಾನ್ಯನ ಆ ಥರ ಇನ್ನೂ ನೂರಾರು ಜನ ಕೊಂಡೊಯ್ಲಿ. ನಮ್ಮ ಸಾಹೇಬ್ರಂತ ಒಬ್ಬ ಧೀಮಂತ ನಾಯಕನ ಹತ್ರ ಇವತ್ತು ನಾನು ಆ ಕೆಲಸ ಮಾಡ್ತಿದ್ದೀನಲ್ಲ, ಆ ಪುಣ್ಯ ನನಗೆ ಸಿಕ್ಕಿದೆ. ಆ ಪುಣ್ಯಕ್ಕೆ ಒಂದು ರೀತಿ ಮೊದಲನೇ ಕಾರಣ ಮಹೇಶ್ ಅಣ್ಣ. I am very proud of him. ನನ್ನ ಅಣ್ಣ ಅಂತ ಹೇಳ್ಕೊಳಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. More of an happy birthday Mahesh ಅಣ್ಣ, stay blessed forever.
Thank you thank you. ಈ ಎಲ್ಲದಕ್ಕೂ ಕಾರಣ ಅಂತಂದ್ರೆ ನನಗೆ ಇಲ್ಲಿ ತನಕ ನನಗೆ ಮಾರ್ಗದರ್ಶನ ನೀಡಿ ಇವತ್ತು ಜಯಚಂದ್ರ ಸಾಹೇಬರು ಇವತ್ತು ನಿಜವಲ್ಲ ಅವ್ರು ನಾವು ನಮ್ಮ ಒಂದು ಸಲಹೆ ನಾವೇನ ಕೊಟ್ಟಂತ ಸಂದರ್ಭ, ನಮ್ಮ ಅಭಿಪ್ರಾಯಗಳನ್ನ ನಾವು ವ್ಯಕ್ತಪಡಿಸೋ ಸಂದರ್ಭದಲ್ಲಿ ಅವ್ರಿಗೆ ನಮ್ಗೊಂದು ಹುಡುಗರು ಒಳ್ಳೆಯವರು ಇದ್ದಾರೆ, ಇವ್ರು ಒಳ್ಳೇದು ಹೇಳ್ತಾರೆ ಅಂತೇಳಿ ಮನ್ನಣೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ನೀವು ಇವತ್ತು ಅಜಯ್ ಅವರು ನನ್ನ ಅಜಯ್ ನಮ್ಮ ಸಾಹೇಬ್ರಿಗೆ ಧನ್ಯವಾದ ಹೇಳ್ಬೇಕು ಅನ್ನೋದು ನಾನು ಹೆಚ್ಚು.
ಖಂಡಿತ ನಾನು ಸಾಯೋವರೆಗೂ ಋಣಿ. ಯಾಕಂದ್ರೆ ಅವರು ನನಗೆ ಮಾನ ಉಳಿಸಿದ್ದಾರೆ, ಜೀವ ಉಳಿಸಿದ್ದಾರೆ, ಜೊತೆಗೆ ಜೀವನೂ ಜೀವನನೂ ಕೊಟ್ಟಿದ್ದಾರೆ.
ನಮ್ಮ ಸಾಹೇಬ ನಮ್ಮ ಸಾಹೇಬ್ರೆ ನಮಗೆ ದೇವರು.
ಆ ವ್ಯಕ್ತಿ ನನ್ನ ಜಿ ನನ್ನ ಜೀವನದಲ್ಲಿ ಆ ವ್ಯಕ್ತಿಗೆ ನಾನು ಕೊಟ್ಟಿರೋ ಸ್ಥಾನ ಅದನ್ನು ಹೇಳ್ಕೋಬಾರ್ದು. ನನ್ನ ನನ್ನ ದೇವ್ರನ್ನೂ ನಂಬ್ತೀನೋ ನಂಬಲ್ವೋ, ಬಟ್ ನನ್ನ ಪಾಲಿಗೆ ಜಯಚಂದ್ರ ಅವ್ರು ಯಾವತ್ತೂ ದೇವ್ರೆ.
ಸರ್, ನಾನು ಬೆಳಿಗ್ಗೆ ಒಂದು ಹತ್ತುವರೆಗೆ ನಾನು ಫೋನ್ ಮಾಡ್ತೀನಿ. ನಮ್ಗೆ ಆ್ಯಕ್ಚುಲಿ ಪ್ರತಿ ವರ್ಷ ಜ್ಞಾಪಕ ಇರುತ್ತೆ. ಇವತ್ತು ಎಸ್ಪೆಷಲಿ ನಮ್ಮ ಯುವ ನಾಯಕರಾದಂಥ ಮಹೇಶ್ ಆರೋಗ್ಯ ಅವರು ಮತ್ತು ಅವ್ರಿಗೆ ಇವತ್ತು ಹುಟ್ಟಿದಬ್ಬ ಇದೆ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತೇ ಇರಲಿಲ್ಲ. ಆದರೆ ನಾನು ಬೆಳಿಗ್ಗೆ ಎದ್ದು ನಾನು ಎದ್ದು ನೋಡಿದಾಗ ನನಗೆ ಫುಲ್ ಆಶ್ಚರ್ಯ ಆಗೋಯ್ತು, ಚಕಿತ ಆಗೋದು. ಇಲ್ಲಾಂದರೆ ನಿನ್ನೆ ರಾತ್ರಿಯಿಂದನೇ ನಾವೆಲ್ಲರೂ ಫುಲ್ ಎಲ್ಲ ಅಲರ್ಟ್ ಆಗಿರ್ತಿದ್ವಿ. ಆದರೂ ಸಮೇತ ನಾವಿವತ್ತು ಆರು ಗಂಟೆಯಿಂದ ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ವಿ, ಯಾವಾಗ ಬರ್ತೀರಾ ಯಾವಾಗ ಬರ್ತೀರಾ ಯಾವಾಗ ಬರ್ತೀರಾ ಅಂತ. ಯಾಕಂದರೆ ಇಂಥ ಯುವ ನಾಯಕ ನಮಗೆ ಸಿಗಲ್ಲ ಸರ್. ಸತ್ಯವಾಗ್ಲೂ ನಮ್ಮ ಕಾಡುಗೊಲ್ಲ ಸಮಾಜಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ದಯವಿಟ್ಟು ಯಾರಾದರೂ ಏನನ್ನ ಸಹಾಯ ಅಸ್ಪೃಶ್ಯತೆ ಏನೋ ಇತ್ತು ಇತ್ತು ಅಂದರೆ ಅದು ಇವ್ರ ಕೈಲಿಂದ ಸಣ್ಣ ಸಮುದಾಯಗಳಿಗೆ ಇವ್ರ ಕಡೆಯಿಂದ ಮಾತ್ರ ನೋಡಿ ಕಲಿಬೇಕು. ಮತ್ತು ಇವ್ರ ಕಡೆಗೆ ಇವರು ಮಾಡದಂಥ ಸಹಾಯ ಇವ್ರದ್ದು ಇದೆಯಲ್ಲ, ಆ ಒಂದು ಇದಿದೆಯಲ್ಲ, ಅದು ಯಾವುದೇ ಕಾರಣಕ್ಕೂ ಅದಕ್ಕೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. ನಾವು ಇವರು ಈ ಈ ಜನಾಂಗಕ್ಕೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ. ದಯವಿಟ್ಟು ಎಲ್ಲರಿಗೂ ಒಂದು ಕೇಳ್ಕೊಳ್ಳೋದು ಇಷ್ಟೇ, ರಾಜಕೀಯ ಬರುತ್ತೆ ಹೋಗುತ್ತೆ, ಆದರೆ ಮಾತ್ರ ಇಂಥ ಒಂದು ಯುವ ನಾಯಕನ ಬೆಳೆಸಿ ಅಂತ ನಾನು ಕೇಳ್ಕೊತೀನಿ ಸರ್.